ಸರ್ವರಿಗೂ ನಮ್ಮ Ramalinga Kamanna Navalgund YouTube channel ವತಿಯಿಂದ ಸಂಭ್ರಮದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆತ್ಮೀಯರೇ, ಈ ಸಂಕ್ರಾಂತಿಯು ನಮ್ಮೆಲ್ಲರಿಗೆ ಸುಗ್ಗಿಯ ಕಾಲವಾಗಿ ಸಂಭ್ರಮಿಸುವ ಕಾಲ. ಇಂಥ ಒಂದು ಸಂಕ್ರಾಂತಿಯ ಸಂಭ್ರಮದ ಕುರಿತು ನಾನು ರಚಿಸಿದ ಸ್ವರಚಿತ ಕವನ ಸಂಕ್ರಾಂತಿ ಸಂಭ್ರಮ ತಮಗಾಗಿ ಈ ಒಂದು ಕವಿತೆಯನ್ನು ವಾಚಿಸಿ ತಮ್ಮ ಮನಕ್ಕೆ ಮುಟ್ಟಿಸಲು ಇಚ್ಛಿಸುತ್ತೇನೆ. ಕವನದ ಶೀರ್ಷಿಕೆ ಸಂಕ್ರಾಂತಿ ಸಂಭ್ರಮ. ಸಂಕ್ರಾಂತಿ ಸಂಭ್ರಮ. ರವಿ ಪಥ ಉತ್ತರಕ್ಕೆ ಸಾಗಿ, ಭುವಿ ಫಲದ ನೈವೇದ್ಯ ಎತ್ತಿ. ರವಿ ಪಥ ಉತ್ತರಕ್ಕೆ ಸಾಗಿ, ಭುವಿ ಫಲದ ನೈವೇದ್ಯ ಎತ್ತಿ. ಜೀವಿಗಳಿಗೆ ಅರ್ಪಿತ ಕಾಲ ಸಂಕ್ರಾಂತಿ. ಜೀವಿಗಳಿಗೆ ಅರ್ಪಿತ ಕಾಲ ಸಂಕ್ರಾಂತಿ. ನದಿ ಸ್ನಾನಕ್ಕೆ ಮೈ ಬಾಗಿ, ಮನುಜ ಪಾಪವ ಕಳೆದು. ನದಿ ಸ್ನಾನಕ್ಕೆ ಮೈ ಬಾಗಿ, ಮನುಜ ಪಾಪವ ಕಳೆದು. ಪುಣ್ಯ ಪ್ರಾಪ್ತಿ ಕಾಲ ಸಂಕ್ರಾಂತಿ. ಪುಣ್ಯ ಪ್ರಾಪ್ತಿ ಕಾಲ ಸಂಕ್ರಾಂತಿ. ಸಸಿ ಕಾಳ ತೆನೆ ತೂಗಿ, ಜೀವ ಹಸಿವ ತಣಿದು. ಸಸಿ ಕಾಳ ತೆನೆ ತೂಗಿ, ಜೀವ ಹಸಿವ ತಣಿದು. ಬದುಕು ಜೀವಂತ ಕಾಲ ಸಂಕ್ರಾಂತಿ. ಬದುಕು ಜೀವಂತ ಕಾಲ ಸಂಕ್ರಾಂತಿ. ಚಳಿ ರವಿಯ ಬಿಸಿಗೆ ಬತ್ತಿ, ಜನದ ಮನ ರವಿಗೆ ಕೈ ಮುಗಿದು. ಚಳಿ ರವಿಯ ಬಿಸಿಗೆ ಬತ್ತಿ, ಜನದ ಮನ ರವಿಗೆ ಕೈ ಮುಗಿದು. ಬಿಸಿಯ ಬೀಸುವ ಕಾಲ ಸಂಕ್ರಾಂತಿ. ಬಿಸಿಯ ಬೀಸುವ ಕಾಲ ಸಂಕ್ರಾಂತಿ. ಸುಗ್ಗಿ ನುಗ್ಗಿ ಮನ ಮುತ್ತಿ, ರೈತ ಮೈಮನ ಸವಿದು. ಸುಗ್ಗಿ ನುಗ್ಗಿ ಮನ ಮುತ್ತಿ, ರೈತ ಮೈಮನ ಸವಿದು. ಫಸಲ ಒಕ್ಕುವ ಕಾಲ ಸಂಕ್ರಾಂತಿ. ಫಸಲ ಒಕ್ಕುವ ಕಾಲ ಸಂಕ್ರಾಂತಿ.
ಮುನಿದ ಮನಕೆ ಪ್ರೀತಿ ತೋರಲು ಎಳ್ಳು ಬೆಲ್ಲ ಸುರಿದು, ಮುನಿದ ಮನಕೆ ಪ್ರೀತಿ ತೋರಲು ಎಳ್ಳು ಬೆಲ್ಲ ಸುರಿದು, ಭಾತೃತ್ವ ಬೆಸೆವ ಕಾಲ ಸಂಕ್ರಾಂತಿ, ಭಾತೃತ್ವ ಬೆಸೆವ ಕಾಲ ಸಂಕ್ರಾಂತಿ. ತಮ್ಮೆಲ್ಲರಿಗೂ ಸಂಕ್ರಾಂತಿಯ ಶುಭ ಸಂಭ್ರಮ ತರಲೆಂದು ದೇವರಲ್ಲಿ ಪ್ರಾರ್ಥಿಸಿ ನಮ್ಮ Ramalinga Kamanna YouTube channel ವತಿಯಿಂದ ತಮ್ಮೆಲ್ಲರಿಗೂ ಶುಭ ಹಾರೈಸುವೆವು. ರಚನೆ ಶಾಂತಾತನಯ ಪ್ರಕಾಶ್ ಪ ಹೂಗಾರ್, ಶಿಕ್ಷಕರು, ಕವಿಗಳು, ನವಲಗುಂದ.